ದೇಶದ ಯುವ ಜನರ ಧ್ವನಿಯಾಗಿ ಅವರ ಅನೇಕ ಸಮಸ್ಯೆಗಳನ್ನು ಪರಿಹಾರ ಪರಿಹರಿಸುವ ನಿಟ್ಟಿನೊಳಗೆ ನಿರಂತರವಾದಂಥ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಈ ದೇಶ ಯಾವ ಸಾಮ್ರಾಜ್ಯಶಾಹಿಗಳಿಂದ ಸ್ವಾತಂತ್ರ್ಯವನ್ನು ಪಡೆಯಿತು, ಆ ಸಂದರ್ಭದಲ್ಲಿ ನಾವು ಗಮನಿಸಬೇಕು, ಈ ದೇಶದ ವಿದ್ಯಾರ್ಥಿಗಳನ್ನು ಸಂಘಟಿಸಿ ಅವರನ್ನು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕುವಂತೆ ಆಲ್ ಇಂಡಿಯಾ ಸ್ಟೂಡೆಂಟ್ ಫೆಡರೇಷನ್ ಮಾಡ್ತಾ ಬಂತು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಗಿ ವಿದ್ಯಾರ್ಥಿಗಳನ್ನೆಲ್ಲರನ್ನೂ ಸಂಘಟಿಸಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಸಂಘಟನೆ ಆಲ್ ಇಂಡಿಯಾ ಸ್ಟೂಡೆಂಟ್ ಫೆಡರೇಷನ್. ಅದು ದೇಶದ ಸ್ವಾತಂತ್ರ್ಯದ ನಂತರ ಆ ವಿದ್ಯಾರ್ಥಿಗಳು ಯುವಜನರಾಗ್ತಾರೆ. ಸ್ವಾತಂತ್ರ್ಯದ ನಂತರ ಅನೇಕ ಬದಲಾವಣೆಯಿಂದ, ರಾಜಕೀಯ ಬದಲಾವಣೆಗಳಿಂದ ಸಂಘಟನೆಗಳನ್ನು ಸ್ಥಗಿತಗೊಳಿಸಬೇಕು ಅಂತ ಒಂದು ಒತ್ತಡದ ನಡುವೆಯೂ ಈ ದೇಶದ ಭಗತ್ ಸಿಂಗ್ರ ಒಂದು ಮಾತಿದೆ ಯಾವಾಗಲೂ. ಭಗತ್ ಸಿಂಗ್ರವರು ದೇಶಕ್ಕೆ ನೈಜ ಸ್ವಾತಂತ್ರ್ಯ, ಜನರ ಸ್ವಾತಂತ್ರ್ಯ ಆಗಬೇಕು. ಸ್ವಾತಂತ್ರ್ಯದ ಅರ್ಥ ಅವರು ಬಹಳ ಬೇರೆ ರೀತಿಯಾಗಿಂತ ವ್ಯಾಖ್ಯಾನಿಸಿದ್ದಾರೆ. ಈ ದೇಶದ ರೈತರ ಕೈಗೆ ಸ್ವಾತಂತ್ರ್ಯ ಸಿಗಬೇಕು, ಈ ದೇಶದ ಕಾರ್ಮಿಕರ ಕೈಗೆ ಸ್ವಾತಂತ್ರ್ಯ ಸಿಗಬೇಕು, ವಿದ್ಯಾರ್ಥಿ ಯುವಜನರ ಕೈಗೆ ಸ್ವಾತಂತ್ರ್ಯ ಸಿಗಬೇಕು, ಮಹಿಳೆಯರ ಕೈಗೆ ಸ್ವಾತಂತ್ರ್ಯ ಸಿಗಬೇಕು ಅಂತಕ್ಕಂಥ ಸ್ವಾತಂತ್ರ್ಯದ ವ್ಯಾಖ್ಯಾನವನ್ನು ಭಗತ್ ಸಿಂಗ್ ಅವರು ಮಾಡ್ತಾರೆ. ಅದರ ಅರ್ಥ ಇಷ್ಟೇ, ನಾವು ಅಧಿಕಾರದ ಬದಲಾವಣೆಯಿಂದ ಪಡೆದಂಥ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂದು ಬ್ರಿಟಿಷರು ಆಳಿದ್ರು, ಮತ್ತೆ ಇಂದು ಭಾರತೀಯ ಬಂಡವಾಳಶಾಹಿಗಳು ನಮ್ಮನ್ನು ಆಳ್ತಾರೆ. ಅವರು ಈ ನಮ್ಮನ್ನೆಲ್ಲರನ್ನೂ ಮತ್ತೆ ಶೋಷಣೆಗೊಳಪಡಿಸುವ ಕೆಲಸಗಳನ್ನೇ ಮಾಡ್ತಾವ್ರೆ. ರೈತರ ಸ್ವಾತಂತ್ರ್ಯ ಅಂದ್ರೆ ರೈತರು ತಾನು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗಬೇಕು, ಅವನು ಬದುಕು ಹಸನ ಆಗ್ಬೇಕು, ಅದು ರೈತನ ಸ್ವಾತಂತ್ರ್ಯ. ಕಾರ್ಮಿಕ ತಾನು ದುಡಿದ ಶ್ರಮಕ್ಕೆ ಅದಕ್ಕೆ ತಕ್ಕ ವೇತನ ದೊರಕಬೇಕು, ಅದು ಅವನು ಕಾರ್ಮಿಕನ ಸ್ವಾತಂತ್ರ್ಯ. ವಿದ್ಯಾರ್ಥಿಯರು ಅವರು ಅವರು ಇಚ್ಛಿಸಿದ ಶಿಕ್ಷಣ ಸಿಗಬೇಕು, ಅದು ಅವರು ವಿದ್ಯಾರ್ಥಿ ಸ್ವಾತಂತ್ರ್ಯ. ವಿದ್ಯಾರ್ಥಿ ಶಿಕ್ಷಣ ಪಡೆದಾದ್ಮೇಲೆ ಯುವಕ ತಾನು ಪಡೆದಂತ ಶಿಕ್ಷಣಕ್ಕೆ ಯೋಗ್ಯ ಉದ್ಯೋಗಗಳು ದೊರಕೋದು ಯುವಜನರ ಸ್ವಾತಂತ್ರ್ಯ. ಮಹಿಳೆಯರಿಗೂ ಅಷ್ಟೇ, ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಈ ಥರ ಯಾವುದೇ ವರದಕ್ಷಿಣೆ ದೌರ್ಜನ್ಯ, ಇಂಥ ಯಾವುದೇ ದೌರ್ಜನ್ಯಗಳು ಘಟಿಸಿದಂತೆ ಅವರ ಬದುಕನ್ನ ಕಟ್ಕೊಳ್ತದಲ್ಲ, ಅದು ಮಹಿಳಾ ಸ್ವಾತಂತ್ರ್ಯ. ಇಂತಹ ಸ್ವಾತಂತ್ರ್ಯದ ಆಶಯನ ಭಗತ್ ಸಿಂಗ್ ಅವರು ಹೇಳ್ತಾ ಇದ್ದಾರೆ. ಆಲ್ ಇಂಡಿಯಾ ಯೂತ್ ಫೆಡರೇಷನ್ ಅಷ್ಟೇ, ಈ ದೇಶದ ರಾಜಕೀಯ ಸ್ವಾತಂತ್ರ್ಯದ ನಂತರ ನಾವು ಈ ದೇಶದ ವಿದ್ಯಾರ್ಥಿ ಯುವಜನರ ಇಂಥ ಅನೇಕ ಸಾಮಾಜಿಕ ಸಮಸ್ಯೆಗಳನ್ನು ಇಟ್ಕೊಂಡು ನಿರಂತರವಾದಂತಹ ಹೋರಾಟಗಳನ್ನ ಈ ದೇಶದಲ್ಲಿ ಮುನ್ನಡೆ ಒಂಬತ್ತರೊಳಗೆ ನಮ್ಮ ಸಂಘಟನೆ ಆರಂಭಗೊಳ್ತದೆ. ಅಂದ್ರೆ ಸ್ಟೂಡೆಂಟ್ ಫೆಡರೇಷನ್ ಇದ್ದಂಥವ್ರು ಅನೇಕರು ಮತ್ತೆ ಯುವಜನರಾಗಿ ಯುವಜನ ಫೆಡರೇಷನ್ ನ ಮುಂದುವರಿಸುವಂತ ಕೆಲಸಗಳನ್ನ ಮಾಡ್ತಾ ಬಂದರು. ಈ ದೇಶದ ಯುವಜನರ ನೈಜ ಸಮಸ್ಯೆಗಳೇನು? ಇವತ್ತು ಯುವಜನತೆ ಬಹಳಷ್ಟು ಗಂಭೀರವಾದಂಥ ಸಂದರ್ಭದೊಳಗೆ ಇವತ್ತು ಬಂದು ಸಿಲುಕಿದ್ದಾರೆ. ಇವತ್ತು ಅವರ ಸಮಸ್ಯೆಗಳನ್ನ ಆ, ಮಾತಾಡ್ತಕ್ಕಂಥ ಸ್ಥಿತಿಯೊಳಗೂ ಯಾರಿಲ್ಲ. ಇವತ್ತು ಯುವಜನತೆ ಭಾವನಾತ್ಮಕ ವಿಚಾರಗಳಿಗೆ ಹೆಚ್ಚು ಬಲಿಯಾಗಿ ಅವರ ನೈಜ ಸಮಸ್ಯೆಗಳನ್ನ ಮರಿತಾ ಹೋಗ್ತಾ ಇದ್ದಾರೆ. ಇವತ್ತು ನಾವು ಗಮನಿಸ್ತಾ ಇದ್ದೀವಿ, ಶಿಕ್ಷಣದ ಮಹತ್ವತೆ ಕಳೆದು ಹೋಗ್ತಾ ಇದೆ. ಶಿಕ್ಷಣ ಖಾಸಗೀಕರಣದ ಪರಿಣಾಮವಾಗಿ ಶಿಕ್ಷಣ ಒಂಥರ ಉಳ್ಳವರ ಸೊತ್ತಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಉದ್ಯೋಗ ವಲಯದಲ್ಲೂ ಅಷ್ಟೇ, ಉದ್ಯೋಗಗಳು ಇವತ್ತು ನಾಶವಾಗುವ ಮಟ್ಟ.